ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡನು. ನಾನು ಕೂಡ ಆರಾಮದ ನೋಡ್ರಿ. ಇವತ್ತೇನೈತಿರ್ಲ ಸ್ಪೆಷಲ್ ಅಪ್ಪ ಅಂದ್ರೆ, ಸ್ಪೆಷಲ್ ಹೇಳೋದಕ್ಕಿಂತ ಮುಂಚೆ ಏನೈತಿರ್ಲ, ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. ಇವತ್ತೇನೈತಿರ್ಲ, ಜ ಜವಾರಿ ಹುಂಜ ತೊಗೊಂಡ ನೋಡ್ರಿ, ನಾಟಿ ಕೋಳಿ ರೀ. ಈ ನಾಟಿ ಕೋಳಿ ಸ್ಪೆಷಲ್ ಚಿಕನ್ ಕಬಾಬ್ ಮಾಡ್ಬೇಕು ಅನ್ನೋದೈತಿ. ಇಲ್ಲ ಅಂದ್ರೆ ಚಿಕನ್ ನಮ್ಮ ಉತ್ತರ ಕರ್ನಾಟಕದಾಗ ಏನೈತಿರ್ಲ, ಚಿಕನ್ದ ಸಾಂಬಾರು ಮಾಡ್ಬೇಕಂತ ಐತ್ರಿ. ಇದು ಎರಡರೊಳಗೆ ಯಾವ್ದಾರ ಒಂದು ಮಾಡ್ತೀವಿ ರೀ. ನೋಡ್ರಿ ನಾಟಿ ಕೋಳಿ ಹೆಂಗೈತಿ, ಅಷ್ಟು ಭಾರಿ ಐತಿ ನೋಡ್ರಿ. ಈ ನಾಟಿ ಕೋಳಿ ಊಟ ಏನೈತಿರ್ಲ ಸವಿಯೋಣ, ಮಸ್ತ್ ಐತಿ, ಮಸ್ತ್ ಆಕೈತ್ರಿ, ಭಾರಿ ಆಕೈತಿ. ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ ಅಂತಂದ್ರೆ ನೋಡೋಣ ಬರ್ರಿ.
ನೋಡ್ರಿ, ಒಂದು ನಾಲ್ಕೈದು ಲೀಟ್ರ ಬಿಸಿನೀರು ತೊಗೊಂಡಿವು. ಬಿಸಿನೀರು ಅಂದ್ರೆ ಭಾಳ ಬಿಸಿ ಬೇಕ್ರಿ ನೀರು. ಆ ಬಿಸಿನೀರೊಳಗೆ ಏನೈತಿರ್ಲೆ ಕೋಳಿನ ಹಾಕೀವ್ರಿ. ಹಾಕಿ ನೆನ್ ನೆನೆಸೀವ್ರಿ. ನೆನೆಸಿದ ನಂತರ ಏನೈತಿರ್ಲೆ ಅವು ಎಲ್ಲ ಪುಚ್ಚನ ತೆಗಿಬೇಕ್ರಿ. ಹಂಗೆ ತೆಗಿಯಕ್ಕೆ ಬರಂಗಿಲ್ಲ ರೀ. ಅದಕ್ಕಾಗಿ ಅವು ನೀರೊಳಗೆ ನೆನೆಸ್ಬೇಕ್ರಿ, ಬಿಸಿನೀರಾಗ ನೆನೆಸ್ಬೇಕು.
ನೋಡ್ರಿ ಕೋಳಿ ಇದೇನೈತಿರ್ಲೆ ಬಿಸಿನೀರಾಗ ಎದ್ದೀವಿ ನೋಡ್ರಿ. ಇದ್ರ ಕೂದಲ್ ಇದೆಲ್ಲ ತೆಗಿಯತ್ತೀವಿ ನೋಡ್ರಿ, ಪುಚ್ಚ ತೆಗಿಯತ್ತೀವಿ ರೀ. ಎಲ್ಲ ಪುಚ್ಚ ತೆಗಿಬೇಕು ಹಸನಿಗೆ. ಹಸನಾಗಿ ಪುಚ್ಚ ತೆಗೆದು ಏನೈತಿರ್ಲೆ ಇದನ್ನ ಒಂದು ಸ್ವಲ್ಪ ಜಳಕ್ಕೆ ಹಿಡಿಬೇಕ್ರಿ.
ನೋಡ್ರಿ, ಈಗ ಒಳಗಡೆ ಬಂದು ಮನ್ಯಾಗ ಏನೈತಿರ್ಲ ಉರಿ ಹಚ್ಚಿವ್ರಿ. ಉರಿ ಹಚ್ಚಿ ಜಳಕ್ಕೆ ಹಿಡಿದೀವ್ರಿ. ಯಾಕಂದ್ರೆ ಸಣ್ಣ ಕೂದಲು ಇರ್ತಾವಲ್ಲ, ಅವೆಲ್ಲ ಸುಟ್ಟು ಹೋಕಾವ್ರಿ. ನೋಡ್ರಿ, ಸಣ್ಣ ಎಲ್ಲ ಕೂದಲು ಸುಟ್ಟು ಹೋಕಾವ್ರಿ. ಚಲೋ ತಂಗಿ ಜಳ ಹಿಡಿಬೇಕ್ರಿ ಅದಕ್ಕೆ ಎಲ್ಲ ಕಡೆ ರೀ. ಇನ್ನೇನಂತಲೇ ಹೊರಗಡೆ ತೊಗೊಂಬಂದೇನಿ ತೊಗೊಂಬಂದು ಏನು ಮಾಡ್ತಿರ್ಲ, ಒಂದು ಸ್ವಲ್ಪ ಹಿಟ್ಟು ರೀ, ಯಾವುದೋ ಹಿಟ್ಟು ತೊಗೋರಿ ನೀವು, ಗೋಧಿ ಹಿಟ್ಟು ತೊಗೋರಿ, ಜೋಳದ ಹಿಟ್ಟು ತೊಗೋರಿ, ಯಾವುದೋ ಹಿಟ್ಟು ತೊಗೋರಿ. ಹಿಟ್ಟು ಮತ್ತು ಒಂದು ಸ್ವಲ್ಪ ನೀರು ಹಚ್ಚಿ ತೊಳಿಬೇಕ್ರಿ ಚಲೋ ತಂಗಿ, ಅದನ್ನು ತಿಕ್ಕಬೇಕ್ರಿ. ನೋಡಿರಿ, ನಾವು ಈ ರೀತಿ ತಿಕ್ಕಾಕತ್ತೀವಿ ನೋಡ್ರಿ. ಜೋಳದ ಹಿಟ್ಲೆ ತಿಕ್ಕಾಕತ್ತೀವಿ ರೀ. ತಿಕ್ಕಿ ತೊಳೆದು ಬಿಡೋದ್ರಿ ಸ್ವಚ್ಛಂಗಿ. ನೋಡ್ರಿ, ತೊಳೆದಾತ್ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ ನೋಡ್ರಿ. ಇಲ್ಲಿ ನೋಡ್ರಿ ಏನೈತಿಲ್ಲ ಕಟ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ನಮ್ಮ ಮನೆ ಒಳಗನ ಕಟ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಜವಾರಿ ಹುಂಜ್ರಿ ಇದು. ಹುಂಜಿಂದ ಚಿಕನ್ ಏನೈತ್ರಿ ಭಾರಿ ರುಚಿ ಹತ್ತತ್ರಿ ಇದು, ಮಸ್ತ್ ಹತ್ತೈತಿ, ಭಾರಿ ಟೇಸ್ಟ್ ಕೂಡ ಇದು. ಇದ್ರದ್ದು ಏನೈತ್ರಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಏನೈತ್ರಲ್ಲ, ನಾವು ಏನು ಸಾಂಬಾರು ಮಾಡಾಕತ್ತೀವಿ ಇದ್ರಲ್ಲಿ, ಜವಾರಿ ಹುಂಜಿನ ಸಾಂಬಾರು ಮಾಡಾಕತ್ತೀವಿ ರೀ. ತಿನ್ನಾಕು ಟೇಸ್ಟ್ ರೀ, ಮತ್ತು ಎಲ್ಲದಕ್ಕೂ ಟೇಸ್ಟ್ ರೀ ಇದು. ಈ ರೀತಿ ಕಟ್ ಮಾಡ್ಕೊಳತ್ರಿ, ಸಣ್ಣ ಸಣ್ಣ ಪೀಸನ್ನ ಮಾಡ್ಕೊಳತ್ತೀವಿ ರೀ. ನಮ್ಮ ಶೈಲಿ ಒಳಗೆ ನಾವು ಈ ರೀತಿ ಇವತ್ತೇನೈತಿಲ್ಲ
ಜವಾರಿ ನಾಟಿ ಕೋಳಿದು ಚಿಕನ್ ರೆಡಿ ಆಗೈತಿ ನೋಡ್ರಿ. ಇನ್ನೇನೈತಿಲ್ಲ, ಇದಕ್ಕೆ ಏನು ಮಸಾಲೆ ಹತ್ತಾವ ಏನಿಲ್ಲ ನೋಡಿ ಹಾಕೊಂಡ್ರಿ.
ನೋಡ್ರಿ, ಒಂದು ಸ್ವಲ್ಪ ದಾಲ್ಚಿನ್ನಿ, ಲವಂಗ ಮತ್ತು ಕರಿಮೆಣಸಿನಕಾಳು ಮತ್ತು ಜೀರಿಗೆ ಎಲ್ಲ ಹಾಕಿ ಮಿಕ್ಸರ್ನಾಗ ಹಾಕ್ಲಿಲ್ಲ ನಾವು. ಮಿಕ್ಸರ್ನಾಗ ಹಾಕೋದು ಬೇಡ ಅಂತಂದು ಏನು ಮಾಡಿದ್ವಿ ನಾವು, ಇದನ್ನು ಕಲ್ಲೊಳಗೆ ರುಬ್ಬಾಕತ್ತೀವಿ ರೀ. ಇದೆಲ್ಲ ಮಸಾಲೆಗಳನ್ನು ಹಾಕಿವಿ ನೋಡ್ರಿ. ಈಗ ನೋಡ್ರಿ ಕಲ್ಲೊಳಗನ ರುಬ್ಬಬೇಕಂತಂದ್ರೆ ಕಲ್ಲೊಳಗೆ ರುಬ್ಬಾಕತ್ತೀವಿ ನೋಡ್ರಿ ಸಣ್ಣಂಗೆ. ಕಲ್ಲೊಳಗೆ ಕುಟ್ಟಿದ್ವಿ ಅಂದ್ರೆ ಕುಟ್ಟಿದ ಮಸಾಲೆ ಏನಂತ್ರಲೆ ಒಂದು ಸ್ವಲ್ಪ ರುಚಿ ಕೂಡ ಜಾಸ್ತಿ ಇರ್ತೈತೆ ಅಂತಂದು ನಾವು ರೀ ಕಲ್ಲೊಳಗನ ಹಾಕಿ ಕುಟ್ಟಾಕತ್ತೀವಿ ರೀ. ನೋಡ್ರಿ ಕುಟ್ಟೋದು ಕೂಡ ಆಯ್ತು ನೋಡ್ರಿ, ಸಣ್ಣಂಗೆ ಆಗೈತಿ. ತೆಗೆದಿಡಾಕತ್ತೀವಿ ನೋಡ್ರಿ, ತೆಗೆದಿಟ್ಟಿವಿ. ಹ್ಞೂ ನೋಡ್ರಿ ಇಲ್ಲಿ ಅಂತ್ರಿ ಪಾಲಕ್ ಪನ್ ಪಾಲಕ ಮತ್ತು ಪಾಲಕ ಮತ್ತು ಪುದೀನ ರೀ ಎರಡೂ ಏನು ಮಾಡ್ತೀವಿ ನಾವು ಅದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸರ್ನಾಗ ಹಾಕ್ಬೇಕಂತಂದು ಮಾಡೀವಿ ರೀ. ಅದ್ರ ಜೊತೆ ರೀ ಮಿಕ್ಸರ್ನಾಗ ಹಾಕಿಲ್ಲ, ಅದ್ರ ಜೊತೆ ಏನಂತಿಲ್ಲ ಒಂದು ಸ್ವಲ್ಪ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಕೂಡ ಹುರ್ಲಿ ಹಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಹುರಿದು ಏನಂತಿಲ್ಲ ಎಲ್ಲ ಕೂಡಿ ಮಿಕ್ಸರ್ನ ಹಾಕ್ಬೇಕಂತಂದು ಹುರ್ಲಿ ಹಾಕತ್ತೀವಿ ನೋಡ್ರಿ. ಚಲೋ ತಂಗಿ ಹುರ್ಕೋಬೇಕ್ರಿ ಇದನ್ನು ಕೂಡ. ನೋಡಿರಿ ಉಳ್ಳಾಗಡ್ಡಿ ಕೂಡ ಕಟ್ ಮಾಡಿ ಅದ್ರಾಗ ಹಾಕಿ ನೋಡ್ರಿ ಪಾಲಕ್ ಜೊತೆ. ಇನ್ನೇ ಮಿಕ್ಸರ್ನ ಹಾಕೊಂಡು ಬರೋಣ ರೀ. ಇಲ್ಲಿ ನೋಡ್ರಿ ಒಂದು ಇದನ್ನ ಇಟ್ಟು ಬಗೋಣಿ ಇಟ್ಟಿವ್ರಿ. ಬಗೋಣಿಯಾಗ ಏನಂತಿಲ್ಲ ಎಣ್ಣೆ ಹಾಕಿ ನೋಡ್ರಿ. ಎಣ್ಣೆ ಕೂಡ ಒಂದು ಸ್ವಲ್ಪ ಗರಂ ಆಗ್ಬೇಕು ರೀ. ನೋಡ್ರಿ ಎಣ್ಣೆ ಕೂಡ ಒಂದು ಸ್ವಲ್ಪ ಗರಂ ಆಗೈತ್ರಿ. ಇನ್ನು ಏನಂತೀರಿ ಅವಳು ಚೌಳಾಗಿ ಒಂದಿಟ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿವ್ರಿ ನಾವು.
ಹ್ಞೂ ತೋರ್ಸು.
ಆ ಬೆಳ್ಳುಳ್ಳಿನ ಹಾಕಾಕತ್ತೀವಿ ನೋಡ್ರಿ. ಒಂದ್ ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕಿದಾಟ ರುಚಿ ಕೂಡ ಜಾಸ್ತಿ ಇರುತ್ತೆ ರೀ ಇದು ಚಿಕನ್ ಸಾಂಬಾರ. ಅದಕ್ಕಾಗಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ತಗೋರಿ ನೀವು ಕೂಡ. ಒಂದು ಸ್ವಲ್ಪ ಏನಂತಿರ್ಲೆ ಚಮಚ ತೊಗೊಂಡು ಸ್ವಲ್ಪ ಅಲ್ಲಾಡ್ಸೋದ್ರಿ. ಅಲ್ಲಾಡ್ಸೋದು ಅಂದಾಗ ಒಂದು ನೆನಪು ಬರುತ್ತೆ ಹಾಡ, ಅಲ್ಲಾಡ್ಸ ಅಲ್ಲಾಡ್ಸೋ ಅಂತ ಹಾಡು ಐತಿರಲ್ಲ, ಅದು ಹಾಡು ನೆನಪು ಬಂದ್ಬಿಡುತ್ತೆ ಎಲ್ಲರಿಗೆ. ಯಾಕಂದ್ರೆ ನಮ್ಮ ಭಾಷೆನ ಹಂಗೆ ಇರ್ತಾವೆ. ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ಇದನ್ನು ಬೆಳ್ಳುಳ್ಳಿ ಎಲ್ಲ.
ಸ್ಟಾರ್ಟ್.
ಇಲ್ಲಿ ನೋಡ್ರಿ ಮಿಕ್ಸರ್ನ ಹಾಕಿ ಹಾಕೊಂಡು ಬಂದೀವಲ್ಲ ರೀ ಪುದೀನ, ಪಾಲಕ ಮತ್ತು ಉಳ್ಳಾಗಡ್ಡಿ ರೀ, ಅದನ್ನು ಪೇಸ್ಟ್ನ ಹಾಕಾಕತ್ತೀವಿ ನೋಡ್ರಿ ಈಗ. ಚಲೋ ತಂಗಿ ಎಲ್ಲ ಪೇಸ್ಟ್ನ ಹಾಕೊಂಡು ಏನು ಮಾಡಿದ್ರಿ ಚಲೋ ತಂಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳ್ರಿ. ಚಮಚಲ್ಲೇ ಒಂದು ಸ್ವಲ್ಪ ಐದಾರು ಚಮಚಲ್ಲೇ ಫ್ರೈ ಮಾಡ್ಕೊಳ್ಳ್ರಿ. ಅದನ್ನು ಫ್ರೈ ಮಾಡ್ಕೋದು ಆದ್ಮೇಲೆ ಏನು ಮಾಡಿದ್ರಿ, ಕಟ್ ಮಾಡಿದ ಚಿಕನ್ ಇರ್ತೈತಲ್ಲ ರೀ, ಆ ಚಿಕನ್ ತೊಗೊಂಡು ಏನಂತಾರಲ್ಲ ಚಲೋ ತಂಗಿ ಸಾವಕಾಶಂಗಿ ಹಾಕೊಳ್ಳೋದ್ರಿ ಅದನ್ನು ಕೂಡ.
ಹ್ಞೂ ಹ್ಞೂ
ನೋಡ್ರಿ ಅದನ್ನು ಕೂಡ ಚಿಕನ್ ಕೂಡ ಹಾಕೊಳತ್ತೆ ನೋಡ್ರಿ ಈಗ ಬಗೋಣಿ ಒಳಗೆ. ಬಗೋಣಿ ಒಳಗೆ ಹಾಕೀವ್ರಿ. ಇನ್ನೇನಂತಿಲ್ಲ ಒಂದು ಸ್ವಲ್ಪ ಚಮಚ ತೊಗೊಂಡು ಏನಂತಿಲ್ಲ ಒಂದು ಸ್ವಲ್ಪ ತಿರುಗಾಡೋದ್ರಿ ಇದನ್ನು.
ಹೌದು, ಹಾಕ್ಲ ತಿರ್ಗಾಡ.
ಚಲೋ ತಂಗಿ ತಿರುಗಾಡೋದು ನೋಡ್ರಿ ಇದನ್ನು. ಅಂದ್ರೆ ಕೆಳಗಿನ ಮ್ಯಾಲ ಮ್ಯಾಲಿನ ಕೆಳಗೆ ಆಗ್ಬೇಕಲ್ರಿ, ಎಲ್ಲ ಮಸಾಲೆ ಕೂಡ್ಬೇಕಲ್ರಿ ಅದೆಲ್ಲ. ಇದ್ರೊಳಗೇನು ನಾವು ಏನಂತಿಲ್ಲ ನೀರದು ಏನು ಹಾಕಂಗಿಲ್ಲ ರೀ, ಹಂಗೆ ಕುದಿಸ್ಬಿಡ್ರಿ ಇದನ್ನು.
ಹ್ಞೂ ಬಿಡು. ಉಪ್ಪು ಹಾಕು.
ಇನ್ನು ಚಲೋ ತಂಗಿ ಇದು ಮಾಡಿವಲ್ರಿ. ಒಂದು ಸ್ವಲ್ಪ ಏನಂತಿರ್ಲ ರುಚಿಗೆ ತಕ್ಕಟ ಉಪ್ಪನ್ನ ತೊಗೊಳೋದ್ರಿ. ಉಪ್ಪು ಉಪ್ಪು ಕೂಡ ಹಾಕಾಕತ್ತೀವಿ ನೋಡ್ರಿ. ಈಗ ಉಪ್ಪು ಹಾಕಿದ ನಂತರ ಏನಂತಿರ್ಲ ಇನ್ನು ಇದನ್ನು ರೀ ಅರ್ಶಿನ ಪುಡ ರೀ, ಅರ್ಶಿನ ಪುಡಿ ಕೂಡ ಒಂದು ಸ್ವಲ್ಪ ಹಾಕೊಳ್ಳೋದ್ರಿ. ಜಾಸ್ತಿ ಹಾಕೊಳಂಗಿಲ್ಲ, ಒಂದು ಸ್ವಲ್ಪ ಹಾಕೊಳ್ಳೋದ್ರಿ. ಯಾಕಂದ್ರೆ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಕಹಿ ಆಗುವ ಸಂಭವ ಇರ್ತೈತಿ. ಅದಕ್ಕಾಗಿ ನೋಡ್ಕೊಂಡು ಅರ್ಶಿನ ಪುಡಿನ ಹಾಕೋಬೇಕ್ರಿ. ಇವನ್ನೆಲ್ಲ ಹಾಕೊಂಡು ಏನಂತಿರ್ಲ ಒಂದು ಸ್ವಲ್ಪ ತಿರುಗಾಡೋದು ನೋಡಿ. ನೋಡಿ ಈ ರೀತಿ ಮಿಕ್ಸ್ ಆಗ್ಬೇಕು ನೋಡ್ರಿ ಎಲ್ಲ ಮಸಾಲೆಗಳು.
ಹ್ಮ್
ಇನ್ನೇನಂತಾರೆ ಏನಕ್ಕೆ ಕುಟ್ಟಿಟ್ಟಿವಲ್ರಿ ಎಲ್ಲ ಲವಂಗ, ದಾಲ್ಚಿನ್ನಿ, ಕರಿಮೆಣಸಿ ಕಾಳು ಮತ್ತು ಎಲ್ಲನ ಮಿಕ್ಸ್ ಮಾಡಿ ಕುಟ್ಟಿಟ್ಟಿದ್ವಲ್ರಿ, ಅದನ್ನು ಮಸಾಲೆನ ಹಾಕಿ ನೋಡ್ರಿ. ಅದನ್ನು ಹಾಕೊಂಡು ಏನು ಮಾಡಿದ್ರಿ, ಅದನ್ನು ಕೂಡ ಚಲೋ ತಂಗಿ ತಿರುಗಾಡೋದು ರೀ. ಅಂದ್ರೆ ಮಸಾಲೆ ಎಲ್ಲ ಕಡೆ ಕೂಡ್ಬೇಕ್ರಿ. ಅದು ಸ್ವಲ್ಪ ಚಮಚ ತೊಗೊಂಡು ತಿರುಗಾಡಿ ಬಿಡೋದ್ರಿ ಇದನ್ನು. ಇನ್ನೇನು ಹಾಕಂಗಿಲ್ಲ ರೀ, ಕುದಿಲಾಕ ಬಿಟ್ಟು ಬಿಡೋಣ. ಒಂದು ಹತ್ತು ಹದಿನೈದು ನಿಮಿಷ ಬೇಕು ರೀ ಕುದಿಲಾಕ. ಕುದ್ದೈತೆ ನೋಡ್ರಿ ಈಗ ಕೂಡ ಚಲೋ ತಂಗಿ ಮಸ್ತ್ ಹಿಂಗೆ ಕುದ್ದೈತ್ರಿ ಈಗ.
ಖಾರ ಖಾರ.
ಇನ್ನು ಏನಿಲ್ಲ ರೀ, ಇನ್ನು ರುಚಿಗೆ ತಕ್ಕಟ್ಟ ಖಾರ ಹಾಕೊಳ್ಳೋದ್ರಿ. ಯಾಕಂದ್ರೆ ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಖಾರ ಜಾಸ್ತಿ ತೊಗೋರಿ, ಕಡಿಮೆ ಬೇಕಾದ್ರೆ ಸ್ವಲ್ಪ ಹಾಕೋರಿ. ನಾವು ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕಂತ ಒಂದು ಸ್ವಲ್ಪ ಜಾಸ್ತಿ ಖಾರ ಹಾಕೊಂಡಿವಿ ನೋಡ್ರಿ.
ಹ್ಮ್.
ಖಾರ ಹಾಕೊಂಡು ಒಂದು ಸ್ವಲ್ಪ ತಿರುಗಾಡಿ ಏನು ಮಾಡಿದ್ರಿ, ಒಂದು ಎರಡು ನಿಮಿಷ ಅಟ್ಟ ಕುದಿಲಾಕ ಬಿಡೋದ್ರಿ. ಭಾಳ ತನಕ ಬಿಡಂಗಿಲ್ಲ, ಯಾಕಂದ್ರೆ ಚಿಕನ್ ಏನಂತ್ರಿ ಕುದೈತೆ ಆಲ್ರೆಡಿ. ಖಾರ ಹಾಕೊಂಡು ಒಂದು ಒಂದು ಎರಡು ನಿಮಿಷ ಅಷ್ಟೇ ಕುದಿಲಾಕ ಬಿಟ್ಬಿಡ್ರಿ.
ಹ್ಮ್.
ಕುದೈತೆ ನೋಡ್ರಿ. ಈಗ ನಾವು ಏನು ಮಾಡತ್ತೀವಿ, ಚಿಕನ್ ಬೇರೆ ಮಾಡಾಕತ್ತೀವಿ ರೀ. ಮತ್ತು ಚಿಕನ್ ಜೊತೆ ತಿಲ್ಲಕ ಒಂದು ಸ್ವಲ್ಪ ಸಾಂಬಾರು ಮಾಡ್ಕೊಳಕ್ಕೆ ಏನತ್ತೀವಿ ರೀ ಮಾಡ್ಬೇಕಂತಂದ ನಾವು ಚಿಕನ್ನ ಬೇರೆ ಮಾಡಾಕತ್ತೀವಿ ರೀ. ಕುದ್ದಂಥ ಚಿಕನ್ ಏನಂತಿಲ್ಲ ತೆಗಿಯಾಕತ್ತೀವಿ ರೀ. ಈಗ ಚಿಕನ್ ತೆಗ್ದೀವ್ರಲ್ಲ, ಈಗ ಅದರಾಗ ಏನಂತಾರಲ್ಲ ಇನ್ನೊಂದು ಸ್ವಲ್ಪ ಖಾರ ಮತ್ತು ಉಪ್ಪು ಹಾಕಿ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಏನು ಮಾಡೋದ್ರಿ, ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋದ್ರಿ.
ಇದನ್ನ
ಮತ್ತು ಇದಕ್ಕೆ ಏನಂತಿರಲ್ಲ ಒಂದು ಸ್ವಲ್ಪ ರೀ ತೆಂಗಿನಕಾಯಿ ರೀ, ತೆಂಗಿನಕಾಯಿನ ಮಿಕ್ಸರ್ನ ಹಾಕೊಂಡ್ ಬಂದೀವಿ ರೀ. ಮಿಕ್ಸರ್ನ ಹಾಕೊಂಡ್ ಬಂದ ಅದನ್ನು ಸಾಂಬಾರನ್ನ ಹಾಕಾಕತ್ತೀವಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಸಾಂಬಾರ ಗಟ್ಟಿ ಆಕೈತೆ ಅನ್ನೋ ಕಾರಣಕ್ಕಾಗಿ ತೆಂಗಿನಕಾಯಿನ ಹಾಕೀವಿ ರೀ. ಹಾಕಿ ನಮ್ಗೆ ಎಷ್ಟು ಸಾಂಬಾರು ಬೇಕಲ್ಲ ಅಷ್ಟು ಸಾಂಬಾರ ಮಾಡ್ಕೋಬೋದು ರೀ. ಇನ್ನು ಅದು ಮತ್ತು ತಣ್ಣೀರು ಹಾಕಂಗಿಲ್ಲ, ಒಂದು ಸ್ವಲ್ಪ ಬಿಸಿನೀರನ್ನು ಹಾಕೋಬೇಕು. ಬಿಸಿನೀರು ಹಾಕೊಂಡಿವಿ ಅಂದ್ರೆ ಮತ್ತೊಂದು ಸ್ವಲ್ಪ ರುಚಿ ಜಾಸ್ತಿ, ರುಚಿ ಏನಂತಿಲ್ಲ ಜಾಸ್ತಿ ಕೊಡ್ತೈತಿ. ಅದಕ್ಕಾಗಿ ಬಿಸಿನೀರು ಹಾಕೊಂಡು ಹಾಕ್ರಿ. ನಮಗೆ ಎಷ್ಟು ಬೇಕು ಅಷ್ಟು ಸಾಂಬಾರು ಮಾಡ್ಕೊರಿ ನೋಡಿ. ಎಷ್ಟು ಮಸ್ತ್ ಸಾಂಬಾರು ಆಗೈತೆ ನೋಡ್ರಿ, ಭಾರಿ ಆಗೈತೆ ನೋಡ್ರಿ. ಇನ್ನೊಮ್ಮೆ ಎಲ್ಲರೂ
ನೋಡ್ರಿ, ಜವಾರಿ ನಾಟಿ ಕೋಳಿ ಸಾಂಬಾರ ಮತ್ತ ಇಲ್ಲಿ ಚಿಕನ್ ರೆಡಿ ಆಗೈತಿ ನೋಡ್ರಿ. ಇನ್ನ ಇದನ್ನ ಟೇಸ್ಟ್ ಹೆಂಗೈತಿ ನೋಡ್ರಿ ಎಲ್ಲಾರು ಕೂಡಿ. ಹ್ಮ್ ಸೋನಿ ಹೇಳ.
ನೋಡಿ, ಇದ್ರ ರುಚಿ ಕೂಡ ಭಾರಿ ಇರ್ತೈತಿ, ಅದ್ಭುತವಾಗಿರ್ತೈತಿ. ನೀವು ಕೂಡ ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಭಾರಿ ಇರ್ತೈತಿ. ಮತ್ತು ಈ ಚಿಕ್ ಚಿಕನ್ ಸಾಂಬಾರ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಅದ್ರ ಜೊತೆಗೆ ಅಂತಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ ಎಲ್ಲರೂ ಕೂಡಿ ಊಟ ಮಾಡೋಣ ಬರ್ರಿ.
ಆಟ ಆಡ್ತಾರ.
ನೋಡ್ರಿ, ಈಗ ತಾಟ್ನಿ ಒಳಗೆ ಚಿಕನ್ ನೀಡಾಕತ್ತಾರು. ಚಿಕನ್ ಜೊತೆ ಏನಂತಿರ್ಲೆ ನಮ್ಮಲ್ಲಿ ಏನಂತಾರೆ ಕಟ್ಟಿ ರೊಟ್ಟಿ ಇರ್ತಾವ್ರಿ, ಕಟ್ಟಿ ರೊಟ್ಟಿನ ನಾವು ತಿನ್ನೋದು. ನೋಡ್ರಿ, ಸೈಡಿಗೆ ಏನಂತಿರ್ಲೆ ನಾ ಸಾಂಬಾರನ್ನ ಹಾಕೊಳಕತ್ತೀವಿ ರೀ. ಕೆಲವೊಂದು ಜನ ಏನು ಮಾಡ್ತಾರೆ, ಬಟ್ಟಲ್ದಾಗ ಯೂಸ್ ಮಾಡ್ತಾರೆ. ಬಟ್ಟಲ್ದಾಗ ಯೂಸ್ ಮಾಡಿದ್ರು ಚಲೋ ಬ್ಯಾಡ್ರಿ. ಯಾಕಂದ್ರೆ ನಾವು ಕಟ್ಟಿ ರೊಟ್ಟಿ ತಿಂತೀವಿ ಅನ್ನೋ ಕಾರಣಕ್ಕಾಗಿ ಏನು ಮಾಡ್ತೀವಿ ನಾವು, ಆ ತಾಟ ಒಳಗನ ಸಾಂಬಾರನ್ನ ಹಾಕಾಕತ್ತೀವಿ ರೀ. ಮತ್ತು ರೈಸ್ ತಿನ್ನೋರಿಗೆ ಮತ್ತು ತಾಟೊಳಗೆ ಬೇಕ್ರಿ ಸಾಂಬಾರ. ಬೇಡಪ್ಪ ಬಿಸಿ ರೊಟ್ಟಿ ಒಳಗೆ ತಿನ್ನೋರು ಇದ್ರಂದ್ರೆ ಬಟ್ಟಲ್ದಾಗ ಸಾಂಬಾರು ಹಾಕೋರಿ. ಮತ್ತು ಸೈಡಿಗೆ ಏನೈತಿರ್ಲೆ ಚಿಕನ್ನ ಹಾಕ್ಕೊಂಡು ಊಟ ಮಾಡಿದ್ರೆ ಅಂತಲೇ ಮಸ್ತ್ ರುಚಿ ಇರ್ತೈತಿ, ಭಾರಿ ಟೇಸ್ಟ್ ಕೂಡ ಇರ್ತೈತಿ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತೆ ಅನ್ನೋದನ್ನು ನಮಗೆ ಒಂದು ಸ್ವಲ್ಪ ಕಮೆಂಟ್ದಾಗ ಹೇಳ್ರಿ. ನೋಡಿರಿ, ಈಗ ಎಲ್ಲರೂ ಕೂಡಿ ಊಟ ಮಾಡಾಕತ್ತೀವಿ ನೋಡ್ರಿ ಕುಂತ. ಇದ್ರ ರುಚಿ ಹೆಂಗೈತಿ ಹೆಂಗಿಲ್ದ ನೋಡೋಣ ಬರ್ರಿ. ನೋಡಿರಿ, ಮಸ್ತ್ ರುಚಿ ಆಗೈತೆ ರೀ, ಭಾರಿ ಟೇಸ್ಟ್ ಕೂಡ ಐತಿ, ಮಸ್ತ್ ಆಗೈತೆ ರೀ. ಹೇಳೋಕ್ಕಾಗೋದಿಲ್ಲ ಅಷ್ಟು ರುಚಿ ಆಗೈತೆ ರೀ. ಬರ್ರಿ ಎಲ್ಲರೂ ಕೂಡಿ ಊಟ ಮಾಡೋಣ ಬರ್ರಿ. ಇಲ್ಲಿಗೆ ಏನೈತಿರ್ಲೆ ಈ ವಿಡಿಯೋನ ಎಂಡ್ ಮಾಡೋಣ ರೀ. ನಮಸ್ಕಾರ.